ಒಬ್ಬಟ್ಟಂದರೆ ಪ್ರತಿಯೊಬ್ಬರು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಚಿಕ್ಕವರಿಂದ ದೊಡ್ಡವ್ರ ತನಕ ಕೂಡ ಒಬ್ಬಟ್ಟಂದರೆ ಏನೋ ಒಂದು ಸಂಭ್ರಮ, ಹಬ್ಬ, ಈ ಒಂದು ಫೀಲೇ ಬೇರೆ ಇರುತ್ತೆ. ಸೊ ಆ ರೀತಿಯಾಗಿರೋವಂಥ ಒಬ್ಬಟ್ಟನ್ನು ರುಚಿಯಾಗಿ ಬೇಗ ಅಂದರೆ ಈಸಿಯಾಗಿ ಏನೊಂದು ಹಾಫ್ ಆನ್ ಅವರ್ ಒಳಗಡೆ ಎಲ್ಲ ಒಬ್ಬಟ್ಟನ್ನು ಮಾಡಿಬಿಡ್ಬೋದು. ಇಷ್ಟೊಂದು ಈಸಿನಾ ಅಂತ ನೀವು ಅಂದ್ಕೊಂಡೇ ಇರಲ್ಲ, ಅಷ್ಟು ಈಸಿಯಾಗಿ ಮಾಡೋ ಅಂಥ ಬೇಳೆ ಒಬ್ಬಟ್ಟು ತುಂಬ ಚೆನ್ನಾಗಿರುತ್ತೆ. ಇವಾಗ ಹಬ್ಬಗಳನ್ನೇ ಕಾಯಬೇಕಂತ ಏನೂ ಇಲ್ಲ, ಫಂಕ್ಷನ್ ಬೇಕಂತ ಏನೂ ಇಲ್ಲ, ಬೇಕನ್ನಿಸ್ದಾಗೆಲ್ಲ ಮಾಡ್ಕೊಂಡು ತಿನ್ಬೋದು. ಇಷ್ಟು ಈಸಿಯಾಗಿರೋವಂಥ ರೆಸಿಪಿ. ಬನ್ನಿ ಅದಕ್ಕೆ ಫಸ್ಟು ಕನಕ ಹೇಗೆ ರೆಡಿ ಮಾಡ್ಕೊಬೇಕು ಅನ್ನೋದನ್ನು ನೋಡ್ಕೊಂಡು ಬರೋಣ. ಒಂದು ಬೌಲಷ್ಟು ಇಲ್ಲಿ ಚಿರೋಟಿ ರವೆನ ತೊಗೊಂಡಿದ್ದೀನಿ. ಒಂದು ಬೌಲ್ ಅಂದರೆ ಸುಮಾರು ಒಂದು 1/4 kg. ಅದೇ ಬೌಲ್ ಮೆಷರ್ಮೆಂಟಲ್ಲಿ 1/4 ಭಾಗ ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಚಿಟಿಕೆ ಉಪ್ಪು, ಒಂದು 1/4 ಟೀ ಸ್ಪೂನಷ್ಟು ಅರಿಶಿಣ, 1 ಸ್ಪೂನಷ್ಟು ತುಪ್ಪ. ಇಷ್ಟನ್ನು ಹಾಕ್ಕೊಂಡು ಡ್ರೈ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಈ ಒಂದು ಹದದಲ್ಲಿ ಈ ರೀತಿಯಾಗಿರೋವಂಥ ಸಾಮಗ್ರಿಗಳನ್ನು ಹಾಕಿ ನೀವು ಕನಕ ಕಲಸಿ ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ ಸ್ನೇಹಿತರೆ, ಅಷ್ಟು ಚೆನ್ನಾಗಿ ರೆಡಿಯಾಗತ್ತೆ. ಮತ್ತು ಒಬ್ಬಟ್ಟು ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಇನ್ನೊಂದು ಹೇಳಬೇಕು ಅಂದರೆ ಇದಕ್ಕೆ ಜಾಸ್ತಿ ಎಣ್ಣೆ ಅವಶ್ಯಕತೆಯೇ ಇರೋದಿಲ್ಲ. ಇದಕ್ಕೆ ಸ್ವಲ್ಪ ಜಾಸ್ತಿನೇ ನೀರನ್ನು ಹಾಕ್ಕೊಂಡು ಸ್ವಲ್ಪ ತೆಳುವಾಗಿಯೇ ಕಲಿಸ್ಕೊಂಬಿಡಿ. ಇದನ್ನು ರವೆ ಆಗಿರೋದ್ರಿಂದ ಇದು ಹರಳುತ್ತೆ ಮತ್ತು ಗಟ್ಟಿ ಆಗಿಬಿಡುತ್ತೆ. ಅದಕ್ಕೆ ಕಲಿಸ್ಬೇಕಾದ್ರೇ ಸ್ವಲ್ಪ ತೆಳುವಾಗಿ ಕಲಿಸ್ಕೊಬೇಕು. ಕನ್ಸಿಸ್ಟೆನ್ಸಿನ ಕರೆಕ್ಟಾಗಿ ನೋಡ್ಕೊಳ್ಳಿ ಸ್ನೇಹಿತರೆ. ಈ ರೀತಿಯಾಗಿ ಕಲಸಿದ್ರೆ ತುಂಬ ಚೆನ್ನಾಗಿ ಕನಕ ರೆಡಿ ಆಗುತ್ತೆ. ನೋಡಿ, ಇನ್ನು ಸ್ವಲ್ಪ ನಾನು ನೀರನ್ನು ಆ್ಯಡ್ ಮಾಡಿಕೊಂಡು ಸ್ವಲ್ಪ ತೆಳುವಾಗಿಯೇ ಕಲಸಿಡ್ತಾ ಇದ್ದೀನಿ. ನೋಡಿ, ಇಷ್ಟು ತೆಳುವಾಗಿ ಕಲಸಿಟ್ರೆ ಸಾಕು. ಇದನ್ನು ಸುಮಾರು ಒಂದು ಅರ್ಧ ಗಂಟೆ ಮೇಲ್ಪಟ್ಟು ನೀವು ಎಷ್ಟು ಬೇಕಾದರೂ ಇಡ್ಬೋದು. 1 ಅವರು, 1.5 ಅವರು ಎಷ್ಟು ಬೇಕಾದರೂ ಇಡ್ಬೋದು. ಲಾಸ್ಟಿಗೆ ಒಂದು 3ರಿಂದ 4 ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಅರ್ಧ ಗಂಟೆ ಇಡ್ತಾ ಇದ್ದೀನಿ ನಾನು. ಇಟ್ಟಿರೋದು ಅರ್ಧ ಗಂಟೆ ಮಾತ್ರ ಸ್ನೇಹಿತರೆ. ಬನ್ನಿ ಇವಾಗ ಹೂರ್ಣನ ರೆಡಿ ಮಾಡ್ಕೊಳ್ಳೋದಕ್ಕೆ ಏನೆಲ್ಲ ಬೇಕು ಅಂತ ನೋಡ್ಕೊಂಡು ಬರೋಣ. ನಾನಿಲ್ಲಿ ಸುಮಾರು 1.5 ಲೀಟರಷ್ಟು ನೀರನ್ನು ಬಿಸಿಗಿಟ್ಕೋತಾ ಇದ್ದೀನಿ. ಅದು ಒಂದು ಕುದಿ ಬರಬೇಕು. ಅದರದ್ದು ಲಿಡ್ಡನ್ನು ಕ್ಲೋಸ್ ಮಾಡಿದ್ರೆ ಬೇಗ ಕುದಿ ಬರುತ್ತೆ. ನೋಡಿ, ಕುದೀತಾ ಇದೆ. ಈ ಟೈಮ್ನಲ್ಲಿ ನಾನು ಸುಮಾರು ಒಂದು 1/4 kgಗಿಂತ ಸ್ವಲ್ಪ ಜಾಸ್ತಿ ಅಂತ ಹೇಳ್ಬೋದು, ಸ್ವಲ್ಪ ಅಷ್ಟೇ ಬೇಳೆಯನ್ನು ತೊಗೊಂಡಿದ್ದೀನಿ. ನೋಡಿ, ಒಂದು ಕಪ್ಪು ಮೆಷರ್ಮೆಂಟ್ ತೊಗೊಂಡಿದ್ದೀನಿ. ನಾವು ಹೂರ್ಣಕ್ಕೆ ಕರೆಕ್ಟಾಗಿ ಹಾಕ್ಕೊಳ್ಬೋದು. ಕಣ್ಣಳತೆ ಅಂತ ಹೇಳ್ತೀವಲ್ವ, ಆ ರೀತಿ ಬಂದ್ಬಿಡುತ್ತೆ. ಈ ರೀತಿಯಾಗಿ ಒಂದೆರಡು ಸಲ ನೀವು ಒಬ್ಬಟ್ಟು ಮಾಡಿಬಿಟ್ರೆ ಯಾರನ್ನೂ ಕೇಳೋದಿಲ್ಲ ಬೆಲ್ಲ ಎಷ್ಟು ಹಾಕಬೇಕು, ಕಾಯಿ ಎಷ್ಟು ಹಾಕಬೇಕು ಅಂತ ಹೇಳಿಬಿಟ್ಟು. ಇದು ಒಂದು ಅರ್ಧ ಭಾಗ ಮುಚ್ಚಳನ ಮುಚ್ಚಿಬಿಟ್ಟು ಅದು ಚೆನ್ನಾಗಿ ಬೇಯಬೇಕು.
ಬೇಳೆ ನೋಡಿ ಚೆನ್ನಾಗಿ ಬೇಯಬೇಕು. ಅಲ್ಲಿ ತನಕ ನಾವು ಓಪನ್ ಆಗಿಯೇ ಬೇಯಿಸ್ಕೊಳ್ಳೋಣ. ಕುಕ್ಕರಿಗೆ ಮಾತ್ರ ಹಾಕಬಾರ್ದು ಸ್ನೇಹಿತರೆ. ಹಾಕಿದ್ರು ಕೂಡ ಜಸ್ಟ್ ಅದನ್ನು ಪ್ರೆಷರ್ ಕಟ್ಟಬೇಕು. ನಾವು ಒಂದು ಬೇಳೆನ ತೊಗೊಂಡು ಈ ಥರ ಹಿಂಗೆ ನೋಡಿದ್ರೆ ನೋಡಿ ಪೂರ್ತಿಯಾಗಿ ಹೋಗಬೇಕು, ಎಲ್ಲೂ ಗಂಟು ನಿಲ್ಲಬಾರ್ದು, ಮಧ್ಯದಲ್ಲಿ ಗಟ್ಟಿಯಾಗಿ ಇರಬಾರ್ದು. ಗಟ್ಟಿಯಾಗಿದೆ ಅಂದರೆ ಇನ್ನು ಸ್ವಲ್ಪ ಬೇಯೋದಕ್ಕೆ ಬಿಡೋಣ. ಇವಾಗ ಕರೆಕ್ಟಾಗಿ ಬೆಂದಿದೆ. ಇಲ್ಲಿ ನಾನು ಬೇಳೆ ಬೇರೆ ಮತ್ತು ಕಟ್ಟು ಬೇರೆ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಅರ್ಧ ಗಂಟೆ ಅಂತ ಹೇಳಿದ್ನಲ್ಲ ಸ್ನೇಹಿತರೆ, ಅಷ್ಟೇ ಸಾಕು. ಸೂಪರಾಗಿರುವಂಥ ಒಬ್ಬಟ್ಟನ್ನು ರೆಡಿ ಮಾಡಿಬಿಡ್ಬೋದು. ನಾನಿವಾಗ ಬೇಳೆನ ಬೇಯಿಸ್ಕೊಂಡಿದ್ದೆ ಅಲ್ವಾ, ಅದೇ ಪಾತ್ರೆಗೇ ಬೇಳೆ ಹಾಕ್ಕೊಂಡಿದ್ದೀನಿ. ಮತ್ತು ಅದ್ರ ಜೊತೆ ಅದೇ ಕಪ್ಪು ಮೆಷರ್ಮೆಂಟಲ್ಲಿ ಒಂದು ಕಪ್ಪಷ್ಟು ಬೆಲ್ಲ ಹಾಕಿದ್ದೀನಿ. ಒಂದು ಕಾಯಿನಲ್ಲಿ ಅರ್ಧ ಭಾಗ, ಅರ್ಧ ಹೋಳು ಅಂತ ಹೇಳ್ತೀವಲ್ವ, ಅಷ್ಟು ಕಾಯಿ ತುರಿ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5ರಿಂದ 8 ನಿಮಿಷ ಮುಚ್ಚಿಟ್ಬಿಟ್ಟು ಬೇಯಿಸೋಣ. ಆದಷ್ಟು ಲೋ ಫ್ಲೇಮ್ನಲ್ಲಿನೇ ಬೇಯಬೇಕು. ನಾವು ಹಾಕಿರುವಂಥ ಕಾಯಿ ಮತ್ತು ಬೆಲ್ಲ ಎಲ್ಲ ಕರಗಬೇಕು. ಕಾಯಿ, ಬೇಳೆ, ಬೆಲ್ಲ ಮೂರು ಚೆನ್ನಾಗಿ ಹೊಂದ್ಕೋಬೇಕು ಸ್ನೇಹಿತರೆ. ನೋಡಿ, ನಾವು ಮುಚ್ಚಳನ ಮುಚ್ಚಿಬಿಟ್ರೆ ಬೇಗ ಬೇಯುತ್ತೆ, ಆ ಒಂದು ಸ್ಟೀಮಲ್ಲಿ ಬೇಯ್ಕೊಳ್ಳುತ್ತೆ. ನೋಡ್ತಾ ಇರ್ಬೋದು ಬೆಲ್ಲ ಆಲ್ಮೋಸ್ಟು ಕರಗಿದೆ. ಇನ್ನೊಂದು 2 ನಿಮಿಷ ಬೇಯಿಸ್ಕೊಳ್ಳೋಣ. ಬಿಗಿನರ್ಸ್ ಆದರೂ ಕೂಡ ತುಂಬ ಚೆನ್ನಾಗಿ ಇದನ್ನು ಪ್ರಿಪೇರ್ ಮಾಡಿಬಿಡ್ಬೋದು. ನೋಡ್ತಾ ಇದ್ದೀರಾ, ಈಗೆಲ್ಲ ಪೂರ್ತಿಯಾಗಿ ಕರಗಿದೆ ಬೆಲ್ಲ ಎಲ್ಲ. ಕಾಯಿ, ಬೆಲ್ಲ, ಬೇಳೆ ಮೂರು ಕೂಡ ಹೊಂದ್ಕೊಂಡಿದೆ, ಚೆನ್ನಾಗಿ ಹೊಂದ್ಕೊಂಡಿದೆ. ಈ ಟೈಮ್ನಲ್ಲಿ ನಾವು ಒಂದು ಅರ್ಧ ಸ್ಪೂನಷ್ಟು ಏಲಕ್ಕಿ ಪುಡಿನ ಹಾಕ್ತಾ ಇದ್ದೀನಿ. ನಾನಿಲ್ಲಿ ಸಪ್ರೇಟಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೆ. ನಾನು ಸಕ್ಕರೆ ಜೊತೆ ಏಲಕ್ಕಿನ ಹಾಕ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿದ್ದೆ. ನೀವು ಇಲ್ಲ ಕಾಯಿನ ರುಬ್ಕೋತೀರ ಅಲ್ವಾ, ಸ್ವಲ್ಪ ನೀವು ಕಾಯಿನ ತುರಿದ ಮೇಲೆ ಅದನ್ನು ರುಬ್ಬಿಬಿಟ್ಟು ಹಾಕಿದ್ರೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಬೇಗ. ನೋಡಿ, ಅದು ತಣ್ಣಗಾದ್ಮೇಲೆ ನಾನು ಮಿಕ್ಸಿಗೆ ಹಾಕಿದ್ದೆ. ಈ ರೀತಿಯಾಗಿ ನೀರು ಹಾಕಬಾರ್ದು ಸ್ನೇಹಿತರೆ, ಹಾಗೇನೆ ರೆಡಿ ಮಾಡ್ಕೊಬೇಕು, ಇದನ್ನು ರುಬ್ಕೋಬೇಕು. ಗ್ರೈಂಡರ್ ಇದ್ರಂತೂ ತುಂಬ ಚೆನ್ನಾಗಾಗತ್ತೆ, ಮಿಕ್ಸಿನಲ್ಲೂ ಕೂಡ ತುಂಬ ಚೆನ್ನಾಗಾಗತ್ತೆ. ನಾನೀಗ ಮಾಡಿರೋದು ಮಿಕ್ಸಿನಲ್ಲಿ. ನೋಡಿ, ಕರೆಕ್ಟಾಗಿದೆ ಕನ್ಸಿಸ್ಟೆನ್ಸಿ ಎಲ್ಲ, ತೆಳುವಾಗೋದಿಲ್ಲ. ಒಬ್ಬೊಬ್ಬರು ತೆಳುವಾಗ್ಬಿಡ್ತು ಕಡಲೆ ಪುಡಿ ಹಾಕಿದೆ ಅಂತ ಹೇಳ್ತಾರೆ. ಸೊ ಕಡಲೆ ಪುಡಿ ಅವೆಲ್ಲ ಏನು ಬೇಡವೇ ಬೇಡ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಈ ಒಂದು ಕರೆಕ್ಟು ಮೆಷರ್ಮೆಂಟಲ್ಲಿ ನೀವು ಹಾಕಿ ಮಾಡಿದ್ರೆ ಹೂರಣ ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಸ್ವಲ್ಪ ದಪ್ಪನಾಗಿಯೇ ಮಾಡ್ತಾಯಿದ್ದೀನಿ. ನಾನೀಗ ತೊಗೊಂಡಿರೋ ಅಂಥ ಕ್ವಾಂಟಿಟಿಗೆ ಸುಮಾರು ಒಂದು 20 ಆಗಿತ್ತು ಸ್ನೇಹಿತರೆ. ಒಬ್ಬಟ್ಟು ನಾನು ದೊಡ್ಡದಾಗಿಯೇ ಮಾಡಿದ್ದೆ ಈ ಸಲ. ಇವಾಗ ಅದೆಲ್ಲ ಉಂಡೆ ರೆಡಿ ಆಗಿದೆ. ಬನ್ನಿ, ನಾವು ಆವಾಗಲೇ ಕಲಸಿಟ್ಟಿದ್ವಿ ಅಲ್ವಾ ಕನಕ, ಹೇಗಾಗಿದೆ ಅಂತ ನೋಡಿ. ತುಂಬ ಚೆನ್ನಾಗಿ ನೆನ್ಕೊಂಡಿದೆ. ಒಂದು ಅರ್ಧ ಗಂಟೆಗೆಲ್ಲ ತುಂಬ ಚೆನ್ನಾಗಿ ನೆನ್ಕೊಂಡ್ಬಿಡತ್ತೆ. ಇವಾಗ ಒಂದು 5 ನಿಮಿಷ ಚೆನ್ನಾಗಿ ಮಿದ್ಕೋಬೇಕು ಸ್ನೇಹಿತರೆ. ನಾವು ಮಿದ್ದಷ್ಟು ತುಂಬ ಸಾಫ್ಟ್ ಆಗುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಒಬ್ಬಟ್ಟು. ಕೈನಲ್ಲಿ ಜಸ್ಟ್ ಹಿಂಗೆ ತಟ್ಟೋದು ಬೇಡ, ಹಿಂಗೆ ಎಳೆಯೋದು ಅಂತ ಹೇಳ್ತೀವಲ್ವ, ಆ ರೀತಿ ಬಂದ್ಬಿಡತ್ತೆ.
ಒಂದು 5 ನಿಮಿಷ ಚೆನ್ನಾಗಿ ಪ್ರೆಷರ್ ಹಾಕಿ ಇದನ್ನು ಚೆನ್ನಾಗಿ ನಾದ್ಕೋಬೇಕು. ಇದೊಂದು ಟಿಪ್ ಅಂತಲೇ ಅಂದ್ಕೊಳ್ಳಿ. ಈ ರೀತಿಯಾಗಿ ಮಾಡಿದ್ರೆ ಒಬ್ಬಟ್ಟು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇನ್ನು ಸ್ವಲ್ಪ ಎಣ್ಣೆ ಬೇಕಾಯಿತು, ಒಂದು 2ರಿಂದ 3 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನೋಡಿ, ಇಷ್ಟ ಆದರೆ ಸಾಕು, ತುಂಬ ಚೆನ್ನಾಗಿ ರೆಡಿಯಾಗಿದೆ. ಕೈಗೆ ಅಂಟೋದಿಲ್ಲ ಅದು, ನಾವು ನಾದದಷ್ಟು ಅದು ಕೈಗೆ ಅಂಟೋದಿಲ್ಲ. ಆವಾಗ ಕರೆಕ್ಟಾಗಿದೆ ಅಂತ ಹೇಳ್ಬಿಟ್ಟು ಒಂದು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ನೀಟಾಗಿ ಅದನ್ನೆಲ್ಲ ರೆಡಿ ಮಾಡಿ ಇಡ್ತಾ ಇದ್ದೀನಿ. ನೋಡಿ, ಇವಾಗ ನೀವು ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಉಂಡೆ ತೊಗೊಳ್ಳೋದು ಆ ಥರ ಎಲ್ಲ ಏನು ಬೇಡ. ಜಸ್ಟು ನಾವು ಏನು ಹೂರ್ಣ ತೊಗೊಂಡಿದ್ದೀವಲ್ವ, ಹೂರ್ಣದಲ್ಲಿ ಒಂದು ಅರ್ಧ ಭಾಗ ತೊಗೊಂಡ್ರು ಸಾಕು ಸ್ನೇಹಿತರೆ. ಇದನ್ನು ಕನಕನ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಾನಿಲ್ಲಿ ಚಿಕ್ಕದಾಗಿ ತೊಗೊಂಡಿದ್ದೀನಿ. ಅದನ್ನು ಸ್ಟಫ್ ಮಾಡೋದು ಹೇಗೆ ಅಂತ ಎರಡು ರೀತಿಯಾಗಿ ತೋರಿಸ್ತಾ ಇದ್ದೀನಿ. ಒಬ್ಬಟ್ಟು ತಟ್ಟೋದನ್ನು ಈಸಿ ಮೆಥಡಲ್ಲೇ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಅದನ್ನು ಸ್ಪ್ರೆಡ್ ಮಾಡಿಕೊಂಡು ಆ ಉಂಡೆ ನಾವು ಹೂರ್ಣ ಎಲ್ಲ ಏನು ರೆಡಿ ಮಾಡಿದ್ವಿ ಅಲ್ವಾ, ಅದರೊಳಗಡೆ ಇಟ್ಬಿಟ್ಟು ನೀಟಾಗಿ ಹಂಗೆ ಕವರ್ ಮಾಡ್ಕೊಂಬಿಡೋಣ. ಎಲ್ಲೂ ಕೂಡ ಗ್ಯಾಪ್ ಇರಬಾರ್ದು. ನೋಡಿ, ಈಸಿಯಾಗಿ ಕವರ್ ಆಗುತ್ತೆ. ಇದನ್ನು ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿಬಿಟ್ಟು ಅದ್ರ ಮೇಲೆ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಒಂದು ಟ್ರಾನ್ಸ್ಪರೆಂಟ್ ಕವರಲ್ಲಿ ಜಸ್ಟ್ ಹಿಂಗೆ ಎಳೆಯೋದು ಅಂತ ಹೇಳ್ತೀವಲ್ವ, ಆ ರೀತಿಯಾಗಿ ನೋಡಿ ಎಷ್ಟು ಈಸಿಯಾಗಿ ಎಷ್ಟು ಸಾಫ್ಟಾಗಿದೆ, ತುಂಬ ಚೆನ್ನಾಗಿ ಬರ್ತಾಯಿದೆ. ಹೂರ್ಣ ಒಂದು ಕಡೆ, ಕನಕ ಒಂದು ಕಡೆ, ಆ ಥರ ಏನೂ ಆಗ್ತಾಯಿಲ್ಲ, ಈವನ್ ಆಗಿ ಸ್ಪ್ರೆಡ್ ಆಗ್ತಾ ಇದೆ ಸ್ನೇಹಿತರೆ. ಹೇಳಿದ್ನಲ್ವ, ಅರ್ಧ ಗಂಟೆ ಒಳಗಡೆ ನಾವು ಒಬ್ಬಟ್ಟನ್ನು ರೆಡಿ ಮಾಡಿಬಿಡ್ಬೋದು, ಅಷ್ಟು ಚೆನ್ನಾಗಿ ಬರ್ತಾ ಇದೆ. ನೋಡಿ, ತುಂಬ ಚೆನ್ನಾಗಿ ಬರ್ತಾ ಇದೆ. ಈಸಿಯಾಗಿ ನಿಮಗೆ ತೆಳುವಾಗಿ ಬೇಕಾ, ದಪ್ಪ ಬೇಕಾ? ಕಾಯಿ ಒಬ್ಬಟ್ಟು ತೆಳುವಾಗಿರಬೇಕು, ಬೇಳೆ ಒಬ್ಬಟ್ಟು ಸ್ವಲ್ಪ ದಪ್ಪ ಇರಬೇಕು, ಜಾಸ್ತಿ ದಪ್ಪ ಇರಬಾರ್ದು, ಸ್ವಲ್ಪ ನೋಡಿ ಈ ಒಂದು ದಪ್ಪ ಇದ್ದರೆ ಸಾಕು. ಈಗ ಇನ್ನೊಂದು ಮೆಥಡ್ ಅಂತ ಹೇಳಿದೆ ಅಲ್ವಾ, ನೋಡಿ ಕೈನಲ್ಲಿನೇ ನಾನು ಸ್ವಲ್ಪ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ ಕನಕನ. ಅದರೊಳಗಡೆ ಹೂರ್ಣ ಇಟ್ಬಿಟ್ಟು ನೋಡಿ ಕೈನಲ್ಲಿ ಈ ರೀತಿಯಾಗಿ ಚೆನ್ನಾಗಿ ಕವರ್ ಮಾಡ್ಕೊಬೇಕು. ಎಕ್ಸ್ಟ್ರಾ ಇರೋದನ್ನು ತಕ್ಕೊಂಬಿಡೋಣ. ನೋಡಿ, ಇನ್ನು ಸ್ವಲ್ಪ ನನಗೆ ಎಕ್ಸ್ಟ್ರಾ ಆಯಿತು, ತೆಗೆದ್ಬಿಟ್ಟಿದ್ದೀನಿ. ಬನ್ನಿ ಇವಾಗ ಈಸಿಯಾಗಿ ನಾವು ಇನ್ನೂ ಒಂದು ಮೆಥಡಲ್ಲಿ ಹೇಗೆ ಮಾಡೋದು ಅಂತ ನೋಡೋಣ. ಇದನ್ನು ಸ್ವಲ್ಪ ಸ್ಪ್ರೆಡ್ ಮಾಡಿದ್ದೀನಿ. ಸ್ಪ್ರೆಡ್ ಮಾಡಿ ನಾವು ಚಪಾತಿ ಎಲ್ಲ ಲಟ್ಟಿಸ್ತೀವಿ ಅಲ್ವಾ, ಆ ಲಟ್ಟಣಿಗೆನಲ್ಲಿ ರತುಡಿನಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಸ್ಪ್ರೆಡ್ ಆಗ್ತಾ ಇದೆ ಅಂತ. ಇದಿನ್ನೂ ಕೂಡ ತುಂಬ ಈಸಿ ಮೆಥಡು ಸ್ನೇಹಿತರೆ. ಇದು ತುಂಬ ಅಂದರೆ ತುಂಬ ಈಸಿ. ನೀವು ಎಷ್ಟು ತೆಳುವಾಗಿ ಲಟ್ಟಿಸ್ತೀರ ಅಷ್ಟು ತೆಳುವಾಗಿ ಬರುತ್ತೆ, ಎಲ್ಲೂ ಕೂಡ ಡ್ಯಾಮೇಜ್ ಆಗೋದಿಲ್ಲ. ನೋಡಿ, ನೀವೇ ನೋಡ್ತಾ ಇದ್ದೀರಾ ಎಷ್ಟು ತೆಳುವಾಗಿ ಲಟ್ಟಿಸ್ತಾ ಇದ್ದೀನಿ ಅಂತ. ನೋಡಿ, ಒಂದು ಚೂರು ಎಲ್ಲೂ ಕೂಡ ಡ್ಯಾಮೇಜ್ ಆಗಿಲ್ಲ.
ಇವೆರಡೂ ಮೆಥಡು ನಿಮ್ಗೆ ಈಸಿ ಆಯಿತು ಅಂತ ಅಂದ್ಕೊತಾ ಇದ್ದೀನಿ. ಬನ್ನಿ, ಇಲ್ಲಿ ತವಾ ಬಿಸಿ ಆಗಿದೆ. ನಾವೀಗ ರೆಡಿ ಮಾಡಿ ಇಟ್ಕೊಂಡಿರೋ ಅಂಥ ಒಬ್ಬಟ್ಟನ್ನು ಹಾಕೋಣ. ಜಸ್ಟ್ ಅದನ್ನು ಒಂದು 10 ಸೆಕೆಂಡ್ ಬಿಟ್ಟರೆ ಸಾಕು, ಅದಾಗದೇನೆ ಅದು ಬಿಟ್ಬಿಡುತ್ತೆ ಹೋಳಿಗೆ ಕವರನ್ನು. ಹೋಳಿಗೆ ಕವರ್ ಇಲ್ಲ ಅಂತ ಏನಾದರೂ ಹೇಳಿದ್ರೆ ಏನು ಪ್ರಾಬ್ಲಮ್ ಇಲ್ಲ. ಬಾಳೆ ಎಲೆ ನಿಮ್ಗೆ ಏನಾದರೂ ಸಿಗುತ್ತೆ ಅನ್ನೋ ಹಾಗಿದ್ರೆ ನೀವು ಬಾಳೆ ಎಲೆ ಮೇಲೆ ಮಾಡ್ಬೋದು ಸ್ನೇಹಿತರೆ. ಅದಿನ್ನೂ ರುಚಿ ಸ್ವಲ್ಪ ಜಾಸ್ತಿ ಅಂತ ಹೇಳ್ಬೋದು. ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಎರಡೂ ಕಡೆಗೂ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಇಲ್ಲೂ ಒಂದೆರಡು ಸ್ಪೂನಷ್ಟು ಅಥವಾ ಒಂದು ಸ್ಪೂನಷ್ಟು ನೀವು ಎಣ್ಣೆ ಹಾಕಲಿಲ್ಲ ಅಂದರೂ ಚೆನ್ನಾಗಿ ಬರುತ್ತೆ. ಬಟ್ ಒಬ್ಬಟ್ಟಂದರೆ ಎಣ್ಣೆ ತುಪ್ಪ ಇರಲೇಬೇಕಲ್ವಾ? ಸೊ ಆ ರೀತಿಯಾಗಿ ಎರಡೂ ಕಡೆಯಲ್ಲೂ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸೂಪರ್ ಡೂಪರ್ ಆಗಿರುವಂಥ ಒಬ್ಬಟ್ಟು ರೆಡಿ ಆಯಿತು ಸ್ನೇಹಿತರೆ. ನಿಮ್ಮೆಲ್ಲರಿಗೂ ಕೂಡ ಈ ಒಂದು ಈಸಿ ಮೆಥಡ್ ಇಷ್ಟ ಆಗಿದೆ ಅಂತ ಅಂದ್ಕೊತಾ ಇದ್ದೀನಿ. ಮಿಸ್ ಮಾಡದೆ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ನನಗೆ ನೀವು ಲೈಕ್ ಮಾಡೋದು ತುಂಬಾ ಮುಖ್ಯ. ಅದೇ ರೀತಿಯಾಗಿ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಾಗೆ ಪೂರ್ತಿ ನೋಡಬೇಕು. ನಾನು ಸ್ಟಾರ್ಟಿಂಗಲ್ಲೇ ಹೇಳಬೇಕು, ಪ್ರತಿ ಸಲ ಮಿಸ್ ಆಗ್ತಾ ಇದೆ, ಪ್ರಾಬ್ಲಮ್ ಏನೂ ಇಲ್ಲ. ನೀವು ಈಗಲೂ ಕೂಡ ಲೈಕ್ ಮಾಡ್ಬೋದು, ಶೇರ್ ಮಾಡ್ಬೋದು, ಕಮೆಂಟ್ ಮಾಡ್ಬೋದು. ಒಂದು ವಿಡಿಯೋ ಮಾಡಿ ನಿಮಗೆ ಅಪ್ಲೋಡ್ ಮಾಡಬೇಕು ಅಂದರೆ ಎಷ್ಟೆಲ್ಲ ಪ್ರೋಸೆಸ್ ಇರುತ್ತೆ ಅಂತ ಸುಮಾರು ಜನಕ್ಕೆ ಗೊತ್ತಿರುತ್ತೆ, ಸುಮಾರು ಜನಕ್ಕೆ ಗೊತ್ತಿರಲ್ಲ. ಇದ್ರ ಹಿಂದೆ ಈ ಎಫರ್ಟ್ ಅಂತೂ ತುಂಬ ಇರುತ್ತೆ. ಸೊ ಆ ಎಫರ್ಟಿಗೊಂದು ಬೆಲೆ ಬೇಕು ಅಂತ ಹೇಳಿದ್ರೆ ನೀವು ಲೈಕ್ ಮಾಡಬೇಕು, ವಿಡಿಯೋನ ನೋಡಬೇಕು, ಶೇರ್ ಮಾಡಬೇಕು ಸ್ನೇಹಿತರೆ. ನನಗೆ ತುಂಬಾ ಮುಖ್ಯ ಇದೆ. ನೋಡಿ, ಈಸಿಯಾಗಿ ಬೇಳೆ ಒಬ್ಬಟ್ಟು ರೆಡಿ ಆಯಿತು. ಸಾಫ್ಟಾಗಿರುವಂಥ, ಬಾಯಲ್ಲಿಟ್ಟರೆ ಕರ್ಗೋ ಅಂಥ ಬೇಳೆ ಒಬ್ಬಟ್ಟು, ಬೇಳೆ ಹೋಳಿಗೆ ರೆಡಿ ಆಯಿತು ಸ್ನೇಹಿತರೆ. ಇದಕ್ಕೆ ಕಾಂಬಿನೇಷನ್ ಅಂದರೆ ತುಪ್ಪ, ತುಪ್ಪ ಜೊತೆ ಬಿಸಿ ಒಬ್ಬಟ್ಟು ತಿಂತಾ ಇದ್ದರೆ ಆಹಾ, ತುಂಬ ತುಂಬ ಚೆನ್ನಾಗಿರತ್ತೆ. ಈಸಿಯಾಗಿ ಮನೆಯಲ್ಲೇ ಮಾಡೋ ಅಂಥ ಬೇಳೆ ಒಬ್ಬಟ್ಟು ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ. ತುಂಬ ಸಾಫ್ಟಾಗಿಯೇ ಬಂದಿತ್ತು, ತೆಳುವಾಗಿಯೂ ಕೂಡ ಇತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಲ್ವಾ? ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.